ಇದು ಏರಿಯೇಟರ್. ಇಲ್ಲಿ ನೀರನ್ನು ಅಟ್ಮಾಸ್ಫಿಯರ್ಗೆ ಎಕ್ಸ್ಪೋಸ್ ಮಾಡಿದಾಗ ನೀರಲ್ಲಿರುವ ಡಿಸಾಲ್ವ್ಡ್ ಗ್ಯಾಸಸ್ ಮತ್ತು ಡಿಸಾಲ್ವ್ಡ್ ಪಾರ್ಟಿಕಲ್ಸ್ ಇಲ್ಲಿ ದೂರ ಆಗುತ್ತೆ ಮತ್ತು ನೀರಲ್ಲಿರೋ ಆಕ್ಸಿಜನ್ ಲೆವೆಲ್ ಹೆಚ್ಚಾಗುತ್ತೆ. ಈಗ ನೀವು ನೋಡ್ತಾ ಇರೋದು ಕ್ಯಾರಿಫೈಯರ್. ಇದಕ್ಕೆ ಸೆಟಲ್ ಟ್ಯಾಂಕ್ ಅಂತ ಕೂಡ ಕರೀತಾರೆ. ಇಲ್ಲಿ ನೀರಲ್ಲಿರೋ ರಾಡಿ, ಮಣ್ಣು ಎಲ್ಲ ತಳಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ರಾಡಿ, ಮಣ್ಣು ಎಲ್ಲ ಕೆಳಗೆ ಹೋಗಿ ಸ್ಟಾಕ್ ಆದಮೇಲೆ ಮೇಲೆ ತಿಳಿಯಾದ ಶುಭ್ರವಾದ ನೀರು ಹರಿಯುತ್ತೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಲೋಟ ನೀರಲ್ಲಿ ನೀವು ಮಣ್ಣು ಹಾಕಿದಾಗ ಅದು ಹೇಗೆ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೋ, ಅದೇ ರೀತಿ ರಾಡಿ, ಮಣ್ಣು ಎಲ್ಲ ಇಲ್ಲಿ ತಳದಲ್ಲಿ ಕುತ್ಕೊಂಡು ಶುಭ್ರ ನೀರು ಮೇಲೆ ಬರುತ್ತೆ. ಈಗ ನೀವು ನೋಡ್ತಾ ಇರೋದು ಚಾನಲ್ ಅಂತಾರೆ ಇದಕ್ಕೆ. ಕ್ಯಾರಿಫೈರಲ್ಲಿ ನೀರು ಸೆಟ್ಲ್ ಆದ ನಂತರ ನೀರು ಈ ಚಾನಲ್ಗೆ ಬರುತ್ತೆ. ಈ ಚಾನಲಲ್ಲಿ ಗೇಟ್ ಹೋಲ್ಗಳಿರುತ್ತೆ. ಈ ಹೋಲ್ಗಳ ಮೂಲಕ ನೆಕ್ಸ್ಟು ಇದು ಫಿಲ್ಟರ್. ಈ ಫಿಲ್ಟರ್ಗಳಿಗೆ ನೀರು ಬರುತ್ತೆ. ಈ ಫಿಲ್ಟರಲ್ಲಿ ನೀರು ಫಿಲ್ಟರ್ ಅಥವಾ ಶುದ್ಧ ಆಗುತ್ತೆ. ಫಿಲ್ಟರ್ನಲ್ಲಿ ಉಸುಕು ಹಾಗೂ ಸಮುದ್ರದ ಬಿಳಿಯ ಕಲ್ಲುಗಳು ಇರ್ತವೆ. ಈ ಫಿಲ್ಟರ್ ಬೆಡ್ನಲ್ಲಿ ಉಸುಕು ಹಾಗೂ ಕಲ್ಲನ್ನು ದಪ್ಪ, ಮಧ್ಯಮ ಹಾಗೂ ಸಣ್ಣ ಸೈಜ್ಗಳಾಗಿ ವಿಂಗಡಿಸಿ ಜೋಡಿಸಲಾಗಿರುತ್ತೆ. ಫಿಲ್ಟರ್ನಲ್ಲಿರೋ ಉಸುಕು ಹಾಗೂ ಕಲ್ಲಿನ ಮೂಲಕ ನೀರು ಹಾದು ಹೋದಾಗ ಅಲ್ಲಿ ನೀರು ಶುಭ್ರ ಆಗುತ್ತೆ. ಈ ಫಿಲ್ಟರ್ ಬೆಡ್ಗಳನ್ನು ಡೈಲಿ ವಾಶ್ ಮಾಡಲಾಗುತ್ತೆ. ಈಗ ನೀವು ನೋಡ್ತಾ ಇರೋದು ಫಿಲ್ಟರ್ ವಾಟರ್. ಫಿಲ್ಟರ್ ವಾಟರ್ ಮುಂದೆ ಸಂಪ್ಗೆ ಹೋಗಿ ಸಂಗ್ರಹವಾಗುತ್ತೆ. ಈಗ ನೋಡ್ತಾ ಇರೋದು ಇದು ಸಂಪ್. ಸಂಪ್ ಅಂದರೆ ನೀರಿನ ತೊಟ್ಟಿ. ಇದು ಅಂದಾಜು 20 ಅಡಿ ಆಳ ಇದೆ. ಸಂಪನ್ನ 6 ತಿಂಗಳಿಗೊಂದ್ಸಲಿ ತೊಳೆದು ಕ್ಲೀನ್ ಮಾಡಲಾಗುತ್ತೆ. ಇದ್ರ ಮೇಲೆ ಒಂದು ಮುಚ್ಚಳ ಇದೆ. ಈ ಮುಚ್ಚಳ ಓಪನ್ ಮಾಡಿ ನೋಡೋಣ. ಈ ಮುಚ್ಚಳ ಓಪನ್ ಮಾಡಿದಾಗ ನಿಮಗೆ ಅಲ್ಲಿ ತಿಳಿಯಾದ ಶುಭ್ರವಾದ ನೀರು ಕಾಣ್ತಾ ಇದೆ. ಕತ್ಲೆ ಇರೋದ್ರಿಂದ ನಮಗೆ ಸರಿಯಾಗಿ ಕಾಣಿಸ್ತಾ ಇದೆ. ಈ ಮುಚ್ಚಳ ಇನ್ನೊಂದ್ಸಲಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಫಿಲ್ಟರ್ ಆದ ಶುಭ್ರವಾದ ನೀರು. ಫಿಲ್ಟರ್ ಆದ ಶುಭ್ರವಾದ ನೀರು ಇಲ್ಲಿ ಸಂಗ್ರಹವಾಗುತ್ತೆ. ಈಗ ನೀವು ನೋಡ್ತಾ ಇರೋದು 180 HP motor. ಇದರ ಕೆಲಸ ನೀರನ್ನು ಪಂಪ್ ಮಾಡುವುದು. ಈ ಪಂಪ್ ಸಂಪಲ್ಲಿರೋ ನೀರನ್ನು ವಿವಿಧ ಏರಿಯಾಗಳ ವಾಟರ್ ಟ್ಯಾಂಕ್ಗೆ ಪಂಪ್ ಮಾಡುತ್ತೆ. ನಂತರ ವಾಲ್ಮೆನ್ಗಳು ಇದರ ವಾಲ್ ಓಪನ್ ಮಾಡಿ ಏರಿಯಾಗೆ ನೀರು.